ಇಪ್ಪತ್ತೈದನೇ ತಾರೀಕು ನಿಮ್ಮನ್ನೆಲ್ಲ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಿಮ್ಮ ಅಧ್ಯಕ್ಷರಾದ ಪುರುಷೋತ್ತಮ ಅವ್ರಿಗೆ ವಿನಂತಿ ಮಾಡಿದ್ದೀನಿ. ಬೆಳಿಗ್ಗೆ ಅಲ್ಲೇ ಬ್ರೇಕ್ಫಾಸ್ಟು. ಯಾರ್ಯಾರಿಗೆ ಈ ಜಿಲ್ಲೆಯ ಬಗ್ಗೆ ಜಾಸ್ತಿ ಮಾಹಿತಿ ಇದೆ, ಯಾವುದನ್ನು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ರೈಲ್ವೆ ಯೋಜನೆ ಇರ್ಬೋದು, ಮತ್ತು ಹೈವೇಗಳಿರ್ಬೋದು, ಗ್ರಾಮ ಸಡಕ್ ಇರ್ಬೋದು, ಶಾಲಾ ಕಾಲೇಜುಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ವಿದ್ಯೆಗಳಿರ್ಬೋದು, ಕೇಂದ್ರೀಯ ವಿದ್ಯಾಲಯ ಇರ್ಬೋದು, ನವೋದಯ ಶಾಲೆಗಳಿರ್ಬೋದು, ಇಂಥ ಯಾವ್ಯಾವುದು ನಿಮ್ಮ ತಲೆಯಲ್ಲಿದೆ, ಎಲ್ಲೆಲ್ಲಿ ಏನೇನು ಮಾಡ್ಬೋದು ಅನ್ನೋದನ್ನು ತಾವು ತಮ್ಮ ಅಮೂಲ್ಯವಾದ ಸಲಹೆ ಸೂಚನೆಯನ್ನು ಕೊಡೋದಕ್ಕೋಸ್ಕರ ಕರೆದಿದ್ದೀನಿ. ದಯಮಾಡಿ ಬೆಳಗ್ಗೆ ಅಲ್ಲಿ ಬಂದು ಬ್ರೇಕ್ಫಾಸ್ಟ್ ಮಾಡಿ ಸುಮಾರು ತೀರ್ಮಾನವನ್ನು ಮಾಡೋದ್ರ ಮುಂಚಿತವಾಗಿ ನಿಮ್ಮ ಸಲಹೆಯನ್ನು ಕೂಡ ಪಡೆದು ಯಾವುದನ್ನು ಎಷ್ಟು ಆದ್ಯತೆ ಕೊಡಬೇಕು ಕೊಡೋದಕ್ಕೆ ನಾವು ಕ್ರಮನ ಕಾರ್ಯಕ್ರಮವನ್ನು ರೂಪಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಇವತ್ತೇನಲ್ಲಿ ಹೇಳಿದ್ದೀನಿ ಅದೆಲ್ಲವನ್ನೂ ಕೂಡ ಈಗಾಗಲೇ ನೀವು ತಗೊಂಡಿರೋದ್ರಿಂದ ಅದ್ರ ಬಗ್ಗೆ ಮತ್ತೆ ಪೋಸ್ಟ್ ಮಾರ್ಟಮ್ ಬೇಕಿಲ್ಲ. ದಯಮಾಡಿ ಒಂದು ವಿನಂತಿ ಮಾಡ್ತೀನಿ, ನಾನು ನಿಂತ ನೀರಲ್ಲ ಹರಿಯೋ ನೀರು, ಪಕ್ಷದ ಸಂದೇಶಕ್ಕೆ ತಲೆಬಾಗ್ತಕ್ಕಂಥವ್ನು. ನಾನು ಇನ್ಯಾರಿಗೋಸ್ಕರಲೋ ಬದುಕಿರೋನಲ್ಲ. ಒಂದು ಪಾರ್ಟಿ ಬಂದಿದ್ದೀರಿ, ಆ ಪಾರ್ಟಿ ನನಗೆ ತಾಯಿ ಇದ್ದಂಗೆ. ಆ ಪಾರ್ಟಿಯ ನಾಯಕರುಗಳು ಏನು ಸೂಚನೆ ಕೊಡ್ತಾರೋ ಅದು ಮಾಡಿದ್ದೀನಿ. ನಾನು ಎಲ್ಲೋ ಒಂದು ಕಡೆ ಹೋಗಿ ಇನ್ನೊಬ್ಬರು ಮನಸ್ಸು ನೋಯಿಸ್ಬೇಕು ಅಂತ ನನಗೇನು ಗೊತ್ತಿಲ್ಲ. ನಾನು ಯಾಕೆ ನಿಂತೆ, ಎತ್ತು ನಿಂತೆ ಎಲ್ಲವನ್ನೂ ನಿಮ್ಗೆ ಈಗಾಗಲೇ ಹೇಳಿದ್ದೀನಿ. ಪದೇ ಪದೇ ನಾನು ಹೇಳೋಕ್ಕೆ ತಯಾರಾಗಿಲ್ಲ. ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಇದಕ್ಕೆ ಸ್ವಲ್ಪ ನೀವು ರಾಜ್ಯದ ಬಗ್ಗೆ, ದೇಶದ ಬಗ್ಗೆ, ಈ ಜಿಲ್ಲೆ ಬಗ್ಗೆ, ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ಕೆಲಸ ಕಾರ್ಯಗಳ ಬಗ್ಗೆ ನಿಮ್ಮ ಅನುಭವವನ್ನು ದಯವಿಟ್ಟು ಇಪ್ಪತ್ತೈದನೇ ತಾರೀಕು ಎರಡು ಗಂಟೆ ನಿಮ್ಮ ಜೊತೇಲಿರ್ತೀನಿ. ಅವತ್ತು ಕೊಡ್ರಪ್ಪ, ಆಮೇಲೆ ಹೇಳ್ತೀನಿ. ಅದಾದಮೇಲೆ ಮ್ಯಾನಿಫೆಸ್ಟೋ ಓಪನ್ ಮಾಡಿದ್ಮೇಲೆ ಯಾವುದನ್ನೇ ಎಷ್ಟು ದಿನದಲ್ಲಿ ಮಾಡ್ತೀನಿ. ನಾನು ನಾಳೆ ರಾತ್ರಿಯಿಂದ ನಿಮ್ಮ ಎಲ್ಲಿರ್ತೀನಿ, ನಿಮ್ಮ ಜೊತೇಲಿರ್ತೀನಿ. ನಾಮಿನೇಷನ್ ಮಾಡೋದು ಯಾವತ್ತು ಅಂತ ನಿಮಗೆಲ್ಲ ತಿಳಿಸ್ಬಿಟ್ಟೆ ಮಾಡ್ತೀವಿ. ಒಂದು ಇನ್ನೊಬ್ಬರ ಮನಸ್ಸನ್ನು ನೋಯಿಸೋದಾಗಲಿ, ಇನ್ನೊಬ್ಬರ ಬಗ್ಗೆ ಇದು ಯಾವುದು ಕೂಡ ಲೆಕ್ಕ ಅಲ್ಲ, ಒಳ್ಳೆಯದಲ್ಲ. ಒಂದು ನಾವೆಲ್ಲ ಕೆಳ ಹಂತದಿಂದ ಬಂದವರು, ಒಬ್ಬೊಬ್ಬರು ಒಬ್ಬೊಬ್ಬರಿಗೆ ಒಂದೊಂದು ರೂಪದಲ್ಲಿ ಆಸರೆ ಆಗಿರ್ತೀವಿ. ಯಾರ್ಯಾರು ಎಷ್ಟೆಷ್ಟು ಆಸರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಮೆಟ್ಲಾಗಿರ್ತೀವಿ. ಆ ಒಂದೊಂದು ಮೆಟ್ಲು ಕೂಡ ಎಲ್ಲ ಒಂದು ಕಡೆ ನಾವು ಬೆಳವಣಿಗೆಗೆ ಪೂರಕವಾಗಿರ್ತದೆ. ಆ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಪದೇ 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 ನಾನು ಸೋಲಿಸ್ತೀನಿ, ನಾನು ಸೋಲಿಸ್ತೀನಿ ಅಂತ ಏನು ಹೇಳ್ತೀರಿ, ಇದು ನಿಮಗೆ ಎಷ್ಟು ಮಟ್ಟಿಗೆ ಸರಿ ಅಂತ ಅವರೇ ಯೋಚನೆ ಮಾಡ್ಕೊಳ್ಳಿ. ಬುದ್ಧಿವಂತರವರು. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಅವರನ್ನು ಕರ್ಕೊಂಡು ಬಂದು ನಮ್ಮ ಪಾರ್ಟಿಗೆ ಸೇರಿಸೋದಕ್ಕೆ ನಾನು ಕೂಡ ಒಬ್ಬ ಮುಖ್ಯಸ್ಥ ಆಗಿದ್ದೆ. ಬರೋದಿಲ್ಲ ನಾನು ಅಂದರು. ಇಲ್ಲಪ್ಪ, ನೀನು ಬುದ್ಧಿವಂತ, ಪ್ರಜ್ಞಾವಂತ, ದಯವಿಟ್ಟು ಬಾ ಅಂತ ಕರ್ಕೊಬಂದು ಅದ್ರೊಳಗೆ ಮೊದಲಿಗ ನಾನು ದಿವಂಗತ ಅನಂತ್ ಕುಮಾರ್ ಅವರು ಡೆಲ್ಲಿಯಲ್ಲಿದ್ದರು. ಅವ್ರು ಬರೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದ್ದರಿಂದ ಅವ್ರು ವಿನಂತಿ ಮಾಡೋದು ಇಷ್ಟೇ, ಹೇಳಿದ್ದೆ ಎಷ್ಟು ಸಾರಿ ಹೇಳಿದ್ರು ಕೂಡ ಅದು ಅಷ್ಟೇ ಆಗಿರ್ತದೆ.
ಬಲವಂತರನ್ನ ಮತ್ತೆ ಯಾವಾಗ ಭೇಟಿ ಮಾಡ್ತೀರಾ?
ನಾನು ನಮ್ಮ ವರಿಷ್ಠ ಗಮನಕ್ಕೆ ತಂದಿದ್ದೀನಿ, ವರಿಷ್ಠ ಏನು ಹೇಳ್ತಾರೋ ಅದು ಮಾಡ್ತೀನಿ.